ಎಲ್ಲರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಆರೋಗ್ಯವಾಗಿದ್ದೀನಿ. ಈ ದಿನ ನಾನು ಹೆಸರು ಕಾಳಿಂದ ಜ್ಯೂಸ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಈ ಬಟ್ಲದಲ್ಲಿ ಒಂದು ಬಟ್ಲ ಹೆಸರು ಕಾಳು ತೊಗೊಂಡಿದ್ದೀನಿ. ಇದನ್ನು ನಾವು ಸ್ವಲ್ಪ ಘಮ ಅನ್ನೋ ತನಕ ಹುರ್ಕೋಬೇಕಾಗತ್ತೆ. ಮೀಡಿಯಮ್ ಉರಿ ಇರಲಿ, ಇಲ್ಲಾಂದರೆ ಬೇಗ ಕೆಂಪಾಗುತ್ತೆ, ಬಟ್ ಒಳಗಡೆಗೆ ಸರಿಯಾಗಿ ಹುರಿದಿರೋದಿಲ್ಲ. ಸ್ನೇಹಿತರೆ, ಹೋಳಿ ಹುಣ್ಣಿಮೆ ಎಲ್ಲರೂ ಹೇಗೆ ಮಾಡಿದ್ರಿ? ಬಣ್ಣ ಹೇಗಾಡಿದ್ರಿ ಎಲ್ಲರೂ? ಈ ದಿನ ಸಾಯಂಕಾಲ ಐದು ಗಂಟೆಗೆ ಲೈವ್ ಬರ್ತಾ ಇದ್ದೀನಿ, ದಯವಿಟ್ಟು ಬನ್ನಿ. ಟೈಮ್ ಇದ್ದಾಗ ಲೈವ್ ಬರೋಣ ಅಂದ್ರಲ್ಲ, ನಿಮಗೆ ಒಂದು ಟೈಮು ಅಂತ ಕೊಟ್ಟೆ ಅಂತಂದರೆ ನಾವು ಆ ಟೈಮ್ನಾಗ ಲೈವ್ ಮಾಡಿದರೆ ಎಲ್ಲರೂ ಜಾಯಿನ್ ಆಗ್ತೀರ ಅಂತ ತುಂಬ ಖುಷಿ ಆಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನಾನು ಏನು ಮಾಡಬೇಕಪ್ಪ ಅಂದ್ಕೊಂಡಿದ್ದೀನಿ ಅಂದರೆ ಸಂಡಿಗೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಕ್ಕಿ ನೆನೆ ಹಾಕೋದು ಆ ರಂಪ ಎಲ್ಲ ಬೇಡ, ಅಕ್ಕಿ ನೆನೆ ಹಾಕೋಂಗಿಲ್ಲ, ಏನಿಲ್ಲ. ಸುಲಭವಾಗಿ ಯಾವ ರೀತಿ ಮಾಡೋದು ಅಂತಂದೇಳಿ ತೋರಿಸ್ತೀನಿ. ಆದರೆ ಅಂದ್ಕೊಂಡಿರ್ತೀನಿ, ಬಟ್ ಈ ದಿನ ನೋಡಿ ಮಳೆ ಮೋಡ ಆಗ್ಬಿಟ್ಟಿದೆ. ನೋಡೋಣ, ಹತ್ತು ಗಂಟೆ ಮೇಲೆ ಅಕಸ್ಮಾತ್ ಬಿಸಿಲು ಬಿತ್ತಪ್ಪ ಅಂದರೆ. ನಾನೀಗ ಬೆಳಗ್ಗೆ ಆರು ಎಷ್ಟು ಗಂಟೆ, ಆರೂವರೆ ಆಗಿದೆ ಈಗ. ಕಸ ಹೊಡೆದು ನೆಲ ಒರೆಸಿ ಪೂಜೆ ಎಲ್ಲ ಮಾಡಿ ಪದ್ಮಾವತಿ ಸ್ತೋತ್ರ ಹೇಳಿ ಎಲ್ಲ ಮಾಡಿದೆ. ಅದಕ್ಕೆ ಇನ್ನೂ ಟೈಮ್ ಇತ್ತಲ್ಲ, ವಿಡಿಯೋ ಮಾಡೋಣ ಅಂತಂದೇಳಿ ನೋಡಿ ಆಗಲೇ ಘಮ ಅಂತಂದೇಳಿ ಪರಿಮಳ ಬರ್ತಾ ಇದೆ. ಸ್ನೇಹಿತರೆ, ಇದು ಬೇಸಿಗೆ ಕಾಲಕ್ಕೆ ಒಂದು ತಂಪಾದ ಜ್ಯೂಸ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ಈ ರಾಗಿ ಹಾಲಾಗಲಿ, ಹಾಗೆ ಈ ಥರ ಹೆಸರು ಕಾಳದಾಗಲಿ, ಆಮೇಲೆ ಎಳ್ಳು ಜ್ಯೂಸ್ ಅಂತ ಮಾಡ್ತೀವಿ, ಅದು ಸಹ ತುಂಬಾ. ಎಳ್ಳು ಜ್ಯೂಸು ಒಂಥರ ಹೆಣ್ಮಕ್ಳಿಗೆ ಒಳ್ಳೇದದು. ಕಾಲು ನೋವು, ಮೈಕೈ ನೋವು ಅಂತಿರ್ತೀವಲ್ಲ, ಮೊದಲು ಎಲ್ಲರೂ ಎಳ್ಳು ಹಿಂಡಿ ಎಳ್ಳೆಣ್ಣೆ ತೆಗಿತಿದ್ರಂತೆ, ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಅಷ್ಟೊಂದು ಶಕ್ತಿ ಇರ್ತೈತೆ ಅವರಲ್ಲಿ. ನೋಡೋಣ ನೆಕ್ಸ್ಟು ಎಳ್ಳು ಜ್ಯೂಸ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಮೊದಲನೇ ಬಾರಿಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹೊಸ ಚಾನಲ್ಲಿದ್ದು ಲೈಕ್ ಮಾಡಿ, ಶೇರ್ ಮಾಡಿ. ಲೈವಿಗೆ ಬಂದಾಗ ಎಲ್ಲರೂ ಸಹ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನಿನ್ನೆ ಲಸ್ಸಿ ವಿಡಿಯೋ ಹಾಕಿದ್ದೆ, ತುಂಬ ಕಡಿಮೆ ಜನ ನೋಡಿದ್ದೀರಿ. ನೋಡಿ ಅದು, ಯಾಕಂದರೆ ಮನೆಯಲ್ಲೇ ಮಾಡಿಕೊಂಡು ಕುಡಿಯೋಂಥದ್ದು, ಹೊರಗಡೆ ದುಡ್ಡು ಕೊಟ್ಟು ತೊಗೊಳೋದ್ಕಿನ್ನ ಮನೆಯಲ್ಲೇ ಮಾಡ್ಕೊಂಡು ಕುಡಿದ್ರೆ ಒಳ್ಳೇದಲ್ವಾ. ಹೊರಗಡೆ ರೆಡಿ ತೊಗೊತೀವಿ, ಅಷ್ಟೇ ದುಡ್ಡಿಗೆ ಅರ್ಧ ಲೀಟ್ರ್ ಮೊಸರು ಬಂದುಬಿಡುತ್ತಲ್ವ. ಮನೆಗೆ ತೊಗೊಂಬಂದು ಮಾಡಿದರೆ ಎಲ್ಲರೂ ಕುಡಿತಾರೆ, ಎಲ್ಲರೂ ಖುಷಿ ಆಗ್ತಾರೆ. ಅಲ್ಲೋದರೆ ಒಂದೇ ಗ್ಲಾಸ್ ಕುಡಿತೀವಿ, ಅದೇ ಅರ್ಧ ಲೀಟ್ರ್ ಮೊಸರು ತೊಗೊಂಬಂದರೆ ಅದನ್ನೇ ಒಂದು ನಾಲ್ಕೈದು ಗ್ಲಾಸ್ ಮಾಡ್ಬೋದಲ್ವ. ಮಕ್ಕಳು, ನಾವು, ತಂದೆ ತಾಯಿ ಮನೆಗಿದ್ದರೆ ಕುಡಿಬೋದು. ನೋಡಿ, ಈ ರೀತಿ ಕೆಂಪತ್ತಂಗೆ ನಾನು ಸ್ಟವ್ ಆಫ್ ಮಾಡ್ತೀನಿ. ಈ ಹದಕ್ಕೆ ಬರಲದು. ಈಗ ಇದನ್ನು ಪುಡಿ ಮಾಡ್ಕೊಂಬಂದ್ಬಿಡ್ತೀನಿ. ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ಈಗ ಇದಕ್ಕೆ ನಾನು ಎರಡು ಏಲಕ್ಕಿ ಹಾಕ್ತೀನಿ, ಎರಡು ಲವಂಗ ಹಾಕ್ತೀನಿ. ಎರಡು ಏಲಕ್ಕಿ ಮತ್ತು ಎರಡು ಲವಂಗ, ಒಂದೇ ಒಂದು ಬಾದಾಮಿ ಹಾಕ್ತೀನಿ. ತಣ್ಣಗಾಗಬೇಕಾಗಿತ್ತಲ್ವ, ಅದಕ್ಕೆ ಬಿಟ್ಟಿದ್ದೆ. ಈಗ ತಣ್ಣಗಾಗಿದೆ, ಪುಡಿ ಮಾಡಿಬಿಡ್ತೀನಿ. ಈ ಒಂದು ಹಿಟ್ಟನ್ನು ನಾನು ಈ ರೀತಿ ಒಂದು ಕಪ್ ಹಾಲು ಹಾಕಿ ಕಲಿಸ್ಕೊಂಡಿದ್ದೀನಿ ಮೊದಲು. ನೋಡಿ, ಇದು ತೆಂಗಿನ ಹಾಲು, ಹಾಗೆ ಮುಕ್ಕಾಲು ಬೌಲು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಎರಡು ಕಪ್ಪು ಬೇಕಿದ್ರೆ ತೆಂಗಿನ ಹಾಲನ್ನು ಉಪಯೋಗಿಸ್ಕೋಬಹುದು. ಯಾಕಂದರೆ ನೋಡಿ, ಈಗ ಮುಕ್ಕಾಲು ಬೌಲ್ ಬೆಲ್ಲ ಹಾಕಿ ಹಾಗೆ ಒಂದು ಕಪ್ಪು ಹಾಲು ಹಾಕಿ ಕಲಸಿರೋದ್ರಿಂದ ಇನ್ನೂ ಸ್ವಲ್ಪ ಹಿಡಿಯುತ್ತಿದ್ದು. ಅದಕ್ಕೆ ಇನ್ನೊಂದು ಕಪ್ಪು ನಾನು ತೆಂಗಿನ ಹಾಲನ್ನು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ನಿಮ್ಗೆ ಯಾವ ಸ್ವಲ್ಪ ನೀರು ಬೇಕಾದರೆ ನೀ ಹಾಕ್ಕೊಳ್ಳಿ, ನೀರು ಬೇಕಿದ್ರೆ ಹಾಕ್ಕೊಳ್ಳಿ. ನಾನು ತೆಂಗಿನ ಹಾಲನ್ನು ಜಾಸ್ತಿ ತೆಗೆದಿರೋದ್ರಿಂದ ಅದನ್ನೇ ಉಪಯೋಗಿಸ್ತಾ ಇದ್ದೀನಿ. ಓಕೆ, ರೆಡಿ ಆಯ್ತು. ಈಗ ಒಂದು ಕಪ್ಪು ಹೆಸರು ಕಾಳಿಗೆ ಮುಕ್ಕಾಲು ಕಪ್ಪು ಬೆಲ್ಲ, ಎರಡು ಕಪ್ಪು ತೆಂಗಿನ ಹಾಲು. ತೆಂಗಿನ ಹಾಲು ಬೇಡ ಅಂದರೆ ಎರಡು ಕಪ್ಪು ನೀವು ಮಾಮೂಲು ಹಾಲು ಇರುತ್ತಲ್ಲ ಅದನ್ನೇ ಉಪಯೋಗಿಸಿ. ಈ ಥರ ನೀರಿಗೆ ಬೇಕಪ್ಪ ಅಂತಂದರೆ ನೀವು ಬೇಕಿದ್ರೆ ಒಂದು ಕಪ್ನ ನೀರನ್ನು ಹಾಕ್ಬೋದು. ಬನ್ನಿ ಸರ್ವ್ ಮಾಡಿಬಿಡೋಣ. ತುಂಬ ಚೆನ್ನಾಗಿರುತ್ತೆ ಈ ಬೇಸಿಗೆಗೆ. ನಿಮಗೆ ಹೆಚ್ಚು ನೀರು ಬೇಕು ಅಂದರೆ ನೀರನ್ನೇ ಸೇರಿಸ್ಕೊಂಬಿಡಿ.
ಹೊರಗಡೆಗೆ ದುಡ್ಡು ಕೊಟ್ಟು ಕುಡಿಯೋದು ಬೇಡ, ಮನೆಯಲ್ಲೇ ಈ ರೀತಿ ಮಾಡಿಕೊಂಡು ಕುಡಿಬೋದಲ್ವಾ? ಸ್ನೇಹಿತರೆ, ಒಂದು ಬೇಸಿಗೆಗೆ ಒಂದು ಒಳ್ಳೆ ರೆಸಿಪಿ ತೋರಿಸಿದ್ದೀನಿ. ನಿಮ್ಮೆಲ್ಲರ ಸಹಕಾರ ಮತ್ತು ಸಪೋರ್ಟ್ನಿಂದ ನನ್ನ ಚಾನಲ್ಲು ಮುಂದಕ್ಕೆ ಹೋಗಬೇಕು, ನಿಮ್ಮೆಲ್ಲರ ಸಹ ಸಹಕಾರ ಬೇಕೇ ಬೇಕು ಅಂತ ತಿಳಿಸುತ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮುಗಿಸೋದಕ್ಕಿಂತ ಮೊದಲು ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.